Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಗಾರ್ಲಿಕ್ ಮುರುಕು ಮಾಡಿ ತೋರಿಸ್ತಾ ಇದ್ದೆ. ಅದಕ್ಕೆ 2.5 ಕಪ್ಪು ಕಡಲೆ ಹಿಟ್ಟು, 2.5 ಕಪ್ಪು ಕಡಲೆ ಹಿಟ್ಟು ಹಾಕೊಂಡಿದೆ. 1 ಕಪ್ಪು ಅಕ್ಕಿ ಹಿಟ್ಟು ಹಾಕೊಂಡಿದೆ. ಇದಕ್ಕೆ ನಾವೀಗ ಮಿಕ್ಸಿಗೆ ನೋಡಿ ಬೆಳ್ಳುಳ್ಳಿ ಒಂದು 5, ಪೆಪ್ಪರ್, ಒಣಮೆಣಸು, ಬೇಕಾದಷ್ಟು ಉಪ್ಪು, 2 ಬೇವಿನ ಎಲೆ, ಒಂಚೂರು ಅರಿಶಿನ, ಇದಿಷ್ಟು ಹರ್ಕೊಂಡು ಬಿಡುವ ಫ್ರೆಂಡ್ಸ್. ಫ್ರೆಂಡ್ಸ್, ಒಂಚೂರು ಒಂದು ತಟಕ್ ಸೋಡಾ ಪುಡಿ, ಗೀ ಒಟ್ಟಿ ಮಿಕ್ಸ್ ಮಾಡಿ, ಸರಿ ಮಿಕ್ಸ್ ಮಾಡಿ ಇದಕ್ಕೆ ಹಾಕಿ ಬಿಡುವ. ನೋಡಿ, ಹೀಗೆ ಮಾಡ್ಕೊಂಡು ಇದನ್ನು ಇದಕ್ಕೆ ಹಾಕಿ ಬಿಡುವ. ಇದನ್ನೆಲ್ಲ ಒಂದ್ಸಲ ಕಲಿಸ್ಕೊಂಬಲ್ಲ ಹಾಕಿ ಮಾಡಿ. ಮಿಕ್ಸಿಯಲ್ಲಿ ಹರ್ಕೊಂಡದನ್ನು ಸಾಯ್ಕೊಂತ ಇದ್ದೆ. ನೋಡಿ ಫ್ರೆಂಡ್ಸ್, ಮಿಕ್ಸ್ ಮಾಡ್ಕೊಂಡೆ ಅರ್ಧ ಮಸಾಲೆ. ಇದನ್ನೀಗ ನಾವು ಇಷ್ಟಕ್ಕೆ ಒಂದೇ ಸಲ ನೀರು ಹಾಕೊಂಡು ಬೇಡ, ಇದನ್ನೊಂದು 3 ಪಾರ್ಟ್ ಮಾಡ್ಕೊಂಡು ಈ ಒಂದು ಪಾರ್ಟ್ ಈಗ ತಕ್ಕಂತೆ ನಾನು. ನೋಡಿ, ಬೇಕಾದಷ್ಟು ಇದಕ್ಕೆ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಲಾಕ್ ಮಾಡಿ ಹೀಗೆ ಕಲಿಸ್ಕೊಂಡಿದೆ. ಒಂದು ಪೋರ್ಷನ್ ತಗೊಂಡು ಇದನ್ನೀಗ ನಾವು ಖಾರ ಸೇವು ಸೌಟಿಗೆ ಹಾಕಿ ತಿಕ್ಕುವ. ನೋಡಿ ಫ್ರೆಂಡ್ಸ್, ಇದು ನಾನು ಖಾರ ಸೇವು ಲ್ಯಾಡಲ್ ತಗೊಂಡೆ, ಸೌಂಟ್ ತಗೊಂಡೆ. ಇದರಲ್ಲಿ ನೋಡಿ ಫ್ರೆಂಡ್ಸ್, ಒಂಚೂರು ಕಾದ ಕೂಡಲೇ ತೆಗೆದು ತಗೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಇದನ್ನು ಒಂದ್ಸಲ ತಕೊಂಬ. ಫ್ರೆಂಡ್ಸ್, ಹೀಗೆ ಹೆಚ್ಚು ನಾವು ಈ ಖಾರ ಕಡ್ಡಿ ಅಷ್ಟೆಲ್ಲ ಗಟ್ಟಿ ಕಲಸೋದು ಬೇಡ. ಇದನ್ನು ಹೀಗೆ ತಿಕ್ಕಬೇಕಲ್ಲ, ಇದು ಗಟ್ಟಿ ಕಲಸಿದ್ರೆ ಕಡೆಗೆ ಇಳಿಯುವುದಿಲ್ಲ ಈ ಸೌಂಟಲ್ಲಿ. ಹಾಗೆ ಸ್ವಲ್ಪ ಖಾರ ಕಡ್ಡಿಗಿಂತ ಸ್ವಲ್ಪ ನೀರು ಕಲಸ್ಕೊಂಡ್ರೆ ಸರಿ. ಇದನ್ನು ತಕೊಂಬ ನೋಡಿ ಫ್ರೆಂಡ್ಸ್, ಗಾರ್ಲಿಕ್ ಖಾರ ಸೇವ್ ಹೈ ಕ್ಲಾಸ್ ಆಗಿದೆ ನೋಡಿ. ಹೊಸ ನಮೂನಿ, ಇದೊಂದು ಹೊಸ ನಮೂನಿ ತಿಂಡಿ. ನಾವು ತಿಕ್ಕು ಮಾಡುವಂಥದ್ದು ಇಷ್ಟವರೆಗೆ ಏನು ಮಾಡಲೇ ಇಲ್ಲ. ಒಂದು ಸೌಂಟಲ್ಲಿ ತಿಕ್ಕಿ, ಹಿಟ್ಟನ್ನು ತಿಕ್ಕಿ, ಖಾರ ಸೇವ್ ಸೌಂಟಲ್ಲಿ ತಿಕ್ಕಿ ಮಾಡುವಂಥದ್ದು ಇದೆ ಫಸ್ಟ್. ಹೈ ಕ್ಲಾಸ್ ಆಗಿದೆ. ಬೆಳ್ಳುಳ್ಳಿ ಪರಿಮಳ ಬಂದು ಭಾರಿ ಲೈಕ್ ಆಗಿದೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.